ನಮ್ಮ ಸಾಯಿ ಕುಮಾರ್ ಸರ್ ಇದ್ದಾರೆ. Congratulation sir, 50 years film ಇಂಡಸ್ಟ್ರಿನಲ್ಲಿ. ನನಗೆ ಗ್ರೋಯಿಂಗ್ ಅಪ್ ನಿಮ್ಮ ಡೈಲಾಗ್ಸ್ ಕೇಳೋದು ತುಂಬ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನಿಮ್ಮ ಜೊತೆಗೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋದು ನನ್ನ ಬ್ಲೆಸ್ಸಿಂಗ್ ಅಂತ ಅಂದ್ಕೊತೀನಿ. ತುಂಬ ಕಲ್ತಿದ್ದೀನಿ, so thank you so much for that. Prithvi ಅವ್ರ ಬಗ್ಗೆ ಮಾತಾಡೋದಿದ್ರೆ, ಅವರ ಸಿನಿಮಾ ನೋಡಿ, ಅವ್ರ ಸಿನಿಮಾ ದಿಯಾ ನೋಡಿ ನಾನು ಮತ್ತು ನಮ್ಮ ಮಮ್ಮಿ ಅಂದ್ಕೊಂಡಿದ್ವಿ, ಒಂದು ದಿವಸ ಇವ್ರ ಜೊತೆಗೆ ನಾನು ಆ್ಯಕ್ಟ್ ಮಾಡಬೇಕು, ಯಾಕಂದರೆ ಇಂಥವ್ರ ಜೊತೆಗೆ ನಾವು ಆ್ಯಕ್ಟ್ ಮಾಡಿದ್ರೆ ನಮ್ಮಲ್ಲಿರೋ ಒಂದು ಕಲೆ ಆಚೆ ಬರುತ್ತೆ ಅಂತ ಹೇಳ್ತಾರೆ. ಸೊ I genuinely feel ನಿಮ್ಮ ಜೊತೆಗೆ ನಾನು ಸ್ಕ್ರೀನ್ ಶೇರ್ ಮಾಡಿರೋದ್ರಿಂದ I have become 2% better ಅನಿಸುತ್ತೆ ಆ್ಯಕ್ಟಿಂಗಲ್ಲಿ. Thank you, Prithvi, for being a amazing co-star. ಮತ್ತು ನಮ್ಮ ಡೈರೆಕ್ಟರ್ ಚಂದ್ರಶೇಖರ್ ಸರ್ ಈ ಪಾತ್ರದಲ್ಲಿ ನನ್ನನ್ನು ಕಂಡ್ರು ಅಂತ ನನಗೆ ಬಹಳ ಸಂತೋಷ, ಬಹಳ ಹೆಮ್ಮೆ ಆಗುತ್ತೆ. Thank you sir, ನನ್ನನ್ನು ಈ ಒಂದು ಪಾತ್ರದ ಜೊತೆಗೆ ಟ್ರಸ್ಟ್ ಮಾಡಿದ್ದಕ್ಕೆ. ನಮ್ಮ ಚಂದ್ರಶೇಖರ್ ಸರ್ ಪ್ರೊಡ್ಯೂಸರ್, ಮತ್ತೊಮ್ಮೆ thank you. ನಮಗೆ ತುಂಬ ಈಸಿಯಾಗಿ ಒಂದು ಪ್ರಾಬ್ಲಮ್ ಇಲ್ಲದೆ ಇರಂಗೆ ಶೂಟ್ ಲೊಕೇಶನ್ಸ್ ಇರ್ಬೋದು, ಎಲ್ಲ ಏನರಲ್ಲಾರು ಇರ್ಬೋದು. Thank you for that. Song ಬಗ್ಗೆ ಮಾತಾಡೋದಿದ್ರೆ ಇಲ್ಲಿ ಸಚಿನ್ ಬಸ್ರೂರ್ ಅವ್ರಿಗೆ ನಾವು ಡೆಫಿನೆಟ್ಲಿ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಬಹಳ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದೀರಾ ಈ ಒಂದು ಸಿನಿಮಾಕ್ಕೆ. ಆ್ಯಂಡ್ ಸಂಗೀತ ಅವರಿದ್ದಾರೆ, ಬ್ಯೂಟಿಫುಲ್ ಸಿಂಗಿಂಗ್. ಜಸ್ಕರನ್ ಅವರಿರಲಿ ಆ್ಯಂಡ್ ಸಂತೋಷ್ ನಾಯಕ್ ಅವರು. ಬೇರೆ ಹಾಡುಗಳ ಬಗ್ಗೆ ನಾಗೇಂದ್ರ ಪ್ರಸಾದ್ ಸರ್ ಮತ್ತು ಪ್ರಮೋದ್ ಮರವಂತೆ ಅವರು ಬಹಳ ಚೆನ್ನಾಗಿ ಬರೆದಿದ್ದಾರೆ. Thank you for that. ಧರ್ಮ ಸರ್ ನನ್ನ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಅವರಿಂದ ನಾನು ಆ ಮಾತುಗಳನ್ನ ಕೇಳೋದು ನನ್ನ ಬ್ಲೆಸ್ಸಿಂಗ್ ಅಂತ ಅನ್ಕೊತೀನಿ. ಬೇರೆ ಯಾರ ಬಗ್ಗೆ ಏನಾದರೂ ನಾನು ಮಾತಾಡಿಲ್ಲ ಅಂದರೆ ಅಪಾಲಜೀಸ್. ಆ್ಯಂಡ್ ಮತ್ತೊಮ್ಮೆ ನಮ್ಮ ಸಿನಿಮಾ 30th release ಆಗ್ತಾ ಇದೆ, ಚೌಕಿದಾರ್. ಥಿಯೇಟರ್ನಲ್ಲೇ ನೋಡಿ. ಧನ್ಯವಾದಗಳು.